ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ತಲೆಯ ತುಂಬ ಮತ್ತೇರೋ ಹಂಗೆ, ಮನಸ್ಸು ನಿಂಗೆ ಶರಣಾಯ್ತು ಹೆಂಗೆ, ಅದೇಕೋ ಅಂದು ಆ ಹಾಡಿನ ಸಾಲುಗಳು ಅವಳ ಮನಸ್ಸಿಗೆ ಲಗ್ಗೆ ಇಟ್ಟಿದ್ದವು. ಆಗ ತಾನೇ ಎದ್ದು ಶ್ರೀರಾಮನನ್ನೇ ಕಣ್ಣು ಮಿಟುಕಿಸದೆ ನೋಡುತ್ತಿದ್ದಳು ಜಾನಕಿ. ಅವನ ಹಣೆಯ ಮೇಲಿನ ಆ ಚಂದದ ನಾಲ್ಕು ಕೂದಲು ಸಾಕಾಗಿತ್ತು ಅವನನ್ನು ನೋಡಿ ಮೈಮರೆಯಲು. ಎದ್ದು ಅವನ ಮುಂದೆ ಬಂದವಳೇ ಹಣೆಯ ಮೇಲಿನ ಕೂದಲು ಸರಿಸಿದಳು. ನನ್ನ ಮುದ್ದು ರೌಡಿ ಎಂದಿತು ಅವಳ ಮನ. ಮುಗುಳ್ನಕ್ಕು ತನ್ನ ದಿನ ಶುರು ಮಾಡಿದಳು. ತಿಂಡಿ ಮಾಡಿ ಎಲ್ಲರಿಗೂ ಬಡಿಸಿ ತನ್ನ ಕೋಣೆಯತ್ತ ಬಂದವಳಿಗೆ ಆಗ ತಾನೇ ಎದ್ದು ಕುಳಿತಿದ್ದ ಶ್ರೀರಾಮ ಕಂಡ. ಶ್ರೀ, ಬೇಗ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗ್ಬರೋಣ ಎಂದಳು ಬಾಲ್ಕನಿಯ ಬಾಗಿಲು ತೆಗೆದು. ದೇವಸ್ಥಾನಕ್ಕ ಯಾಕೆ? ಕೇಳಿದ ಕೂದಲು ಮೇಲೇರಿಸಿ. ಯಾಕೆ ಅಂದರೆ ಹಾಗೆ ಹೋಗಬೇಕು ಅನ್ನಿಸ್ತು ಅದಕ್ಕೆ. ಸರಿ, ರೆಡಿ ಆಗ್ತೀನಿ ಎಂದು ಮಂಚದಿಂದ ಇಳಿದ. ಮುಂದೆ ಬಂದ ಜಾನಕಿ ಶ್ರೀಯ ಕಬೋರ್ಡ್ ತೆಗೆದು ಆಕಾಶ ನೀಲಿ ಬಣ್ಣದ ಶರ್ಟ್, ಅದಕ್ಕೆ ಒಪ್ಪುವ ಜೀನ್ಸ್ ಪ್ಯಾಂಟ್ ತೆಗೆದು ಸೋಫಾದ ಮೇಲಿಟ್ಟು, ಶ್ರೀ ಇವತ್ತು ಈ ಬಟ್ಟೆ ಹಾಕ್ಕೊಳ್ಳಿ, ಇನ್ಮೇಲಿಂದ ನಿಮ್ಮ ಬಟ್ಟೆ ನಾನೇ ತೆಗೆದಿಡ್ತೀನಿ ಪ್ರತಿದಿನ ಎಂದಳು ಅವನ ಮುಖ ನೋಡಿ. ಎದುರಾಡದೆ ಆಶ್ಚರ್ಯದಿಂದ ತಲೆ ಆಡಿಸಿದ ಶ್ರೀ ಬಾತ್ರೂಮಿಗೆ ನಡೆದ. ಜಾನಕಿ ಕೆಳನಡೆದು ತಾನು ಶ್ರೀಯ ಜೊತೆ ದೇವಸ್ಥಾನಕ್ಕೆ ಹೊರಟಿರುವುದನ್ನು ಮನೆಯಲ್ಲಿ ತಿಳಿಸಿ ಅವನಿಗಾಗಿ ಕಾಯುತ್ತಾ ನಿಂತಳು. ಕೂದಲು ಮೇಲೇರಿಸುತ್ತಾ ಮೆಟ್ಟಿಲಿಳಿದು ಬರುವವನನ್ನು ಕಂಡು ಮನಸ್ಸಿಗೆ ಹೇಳಲಾಗದ ಖುಷಿ, ತುಟಿಯಂಚಿನಲ್ಲಿ ಮುಗುಳ್ನಗೆ. ಬನ್ನಿ ಹೋಗೋಣ ಎಂದು ಜೀಪಿನ ಹತ್ತಿರ ಬಂದ. ಶ್ರೀ, ಬೈಕಲ್ಲಿ ಹೋಗೋಣವಾ? ಕೇಳಿದಳು ಹುಮ್ಮಸ್ಸಿನಲ್ಲಿ. ಬೈಕ್ ಯಾಕೆ, ಜೀಪಲ್ಲೇ ಹೋಗೋಣ ಬನ್ನಿ. ಬೇಡ, ಬೈಕಲ್ಲೇ ಹೋಗೋಣ. ಸರಿ, ಒಂದು ನಿಮಿಷ ಕೀ ತರ್ತೀನಿ ಎಂದು ಒಳಬಂದ. ಮೊದಲು ಬೈಕ್ ಬೇಡ ಎಂದು ಈಗ ತಾವೇ ಬೈಕಲ್ಲಿ ಹೋಗೋಣ ಅಂತಿದ್ದಾರಲ್ಲ ಎಂಬ ಮಾತು ಅವನ ಮನದಲ್ಲಿ. ಬೈಕಿಗೆ ಕೀ ತಿರುಗಿಸಿ ಬನ್ನಿ ಎಂದ. ಖುಷಿಯಲ್ಲೇ ಬಂದು ಬೈಕ್ ಹತ್ತಿದಳು ಜಾನಕಿ. ಅವನ ಮೈ ಅವಳಿಗೆ ಸೋಕಲಾರದಷ್ಟು ಜಾಗೃತವಾಗಿ ಬೈಕ್ ಓಡಿಸುತ್ತಿದ್ದ ಅವ. ದಾರಿಯ ಮಧ್ಯೆ ಉಬ್ಬು ತೆಗ್ಗುಗಳು ಬಂದಾಗ ನಿಧಾನವಾಗಿ ಗಾಡಿಯನ್ನು ಚಲಾಯಿಸುತ್ತಿದ್ದ. ಅದು ಜಾನಕಿಯ ಗಮನಕ್ಕೂ ಬಂದಿತ್ತು. ದೇವಸ್ಥಾನ ತಲುಪಿ ಕೈ ಮುಗಿದು ನಿಂತವಳ ಹಣೆಗೆ ಕುಂಕುಮ ಇಟ್ಟ ಶ್ರೀ. ಕಣ್ಣು ತೆರೆದು ನೋಡಿದ ಜಾನಕಿಗೆ ಏನೋ ಸಾಧಿಸಿದ ಖುಷಿ ಮನದಲ್ಲಿ. ದೇವರಿಗೆ ಮತ್ತೆ ಕೈಮುಗಿದು ಅಲ್ಲೇ ಇದ್ದ ಕಟ್ಟೆಯ ಮೇಲೆ ಹೋಗಿ ಕುಳಿತ ಅವ. ಅವನ ಪಕ್ಕದಲ್ಲೇ ಬಂದು ಕುಳಿತಳು ಜಾನಕಿ.
ಅಲ್ಲೇ ಎದುರಿಗೆ ಸ್ವಲ್ಪ ದೂರದಲ್ಲಿ ಒಬ್ಬರು ಕುಳಿತು ಅಳುವುದು ಕಂಡಿತು ಶ್ರೀರಾಮನಿಗೆ. ಎದ್ದು ಕೂದಲು ಮೇಲೇರಿಸಿ, ಜಾನಕಿಯವರೇ ಇಲ್ಲೇ ಇರಿ ಬಂದೆ ಎಂದು ಅವರ ಹತ್ತಿರ ನಡೆದ. ಇವರು ನಮ್ಮ ಹತ್ರ ಸಾಲ ತಗೊಂಡಿರೋ ರಾಜಣ್ಣನ ಅವ್ವ ಅಲ್ವಾ? ಅವರ ಮುಖ ನೋಡಿ ಅಂದುಕೊಂಡ. ಅಮ್ಮ ಏನಾಯಿತು, ಯಾಕೆ ಅಳ್ತಿದ್ದೀರಾ? ಅವರು ಅಳುತ್ತಾ ಕುಳಿತಿದ್ದನ್ನು ನೋಡಿ ಕೇಳಿದ. ಶ್ರೀ ನೀನಾಪ್ಪ? ಯಾಕೂ ಇಲ್ಲಪ್ಪ, ಹಾಗೆ ಸ್ವಲ್ಪ ಬೇಜಾರಾಗಿ ಬಂದು ಇಲ್ಲೇ ಕೂತಿದ್ದೆ ಎಂದರು ತಮ್ಮ ಸೆರಗಿನ ಅಂಚಿಂದ ಕಣ್ಣನ್ನು ಒರೆಸಿ. ಯಾಕಮ್ಮ ಅಳ್ತಿದ್ದೀರಾ? ಏನೂ ಇಲ್ಲಪ್ಪ, ಹಾಗೆ. ಏನಾದರೂ ಇದ್ದರೆ ನನ್ನ ಹತ್ರ ಹೇಳಿ ಎಂದ ಶ್ರೀ ತನ್ನ ತಾಯಿಯನ್ನೇ ಮಾತನಾಡಿಸುವ ಹಾಗೆ. ಏನೂ ಇಲ್ವೋ? ಯಾರ ಜೊತೆ ಬಂದಿದೀಯಾ? ಗೌಡ್ರು ಬಂದಿದ್ದಾರೇನು? ಕೇಳಿದರು ಅವನ ಮಾತು ಮರೆಸುವಂತೆ. ನನ್ನ ಹೆಂಡತಿ ಜೊತೆ ಬಂದಿದ್ದೀನಿ ಅಮ್ಮ, ನೋಡಿ ಅಲ್ಲಿ ಕೂತಿದ್ದಾರೆ. ತನ್ನನ್ನೇ ನೋಡುತ್ತಿದ್ದ ಜಾನಕಿಯನ್ನು ತೋರಿಸಿದ. ಹೌದಾ, ಹೋಗು, ಕಾಯ್ತಿದ್ದಾಳೆ ನಿನಗೆ. ಸರಿ, ಏನಾದರೂ ಸಮಸ್ಯೆ ಇದ್ದರೆ ಹೇಳಿ ನನ್ನ ಹತ್ರ ಬಂದು ಎಂದು ಜಾನಕಿಯ ಕಡೆ ಬರುತ್ತಿದ್ದ. ನಾಲ್ಕು ಹೆಜ್ಜೆ ಇತ್ತಷ್ಟೇ ಅವನ ಮುಂದೆ ಬಂದ ಒಬ್ಬಳು ಹುಡುಗಿ ಅವನನ್ನೇ ನೋಡುತ್ತಾ ನಿಧಾನವಾಗಿ ಹೆಜ್ಜೆ ಇಡುತ್ತಾ ಮುಂದೆ ನಡೆದಳು. ಶ್ರೀ ಜಾನಕಿಯ ಪಕ್ಕ ಬಂದರೂ ಅವಳು ತಿರುಗಿ ಶ್ರೀಯನ್ನೇ ನೋಡುತ್ತಿದ್ದಳು. ಇದನ್ನು ನೋಡಿದ ಜಾನಕಿಗೆ ಸಹಿಸಲಾಗಲಿಲ್ಲ. ಶ್ರೀ, ಈ ಹುಡುಗಿರು ನಿಮ್ಮನ್ನ ತಿನ್ನೋ ಹಾಗೆ ನೋಡೋದು ಯಾಕೆ? ಕೇಳಿದಳು ಆ ಹುಡುಗಿಯನ್ನು ಕೋಪದಲ್ಲಿ ನೋಡುತ್ತಾ. ಯಾವ ಹುಡುಗಿರು? ಕೇಳಿದ ಕೂದಲು ಮೇಲೇರಿಸಿ. ನೋಡಿ ಆ ಹುಡುಗಿ ನಿಮ್ಮನ್ನ ಹೇಗೆ ನೋಡ್ತಿದ್ದಾಳೆ. ಜಾನಕಿಯವರೇ, ಅದೆಲ್ಲ ನಮಗೆ ಯಾಕೆ, ಬನ್ನಿ ಹೋಗೋಣ ಎಂದ. ಅವನು ಹಾಗೆಯೇ ಯಾವ ಹುಡುಗಿಯರನ್ನು ಕಣ್ಣೆತ್ತಿ ನೋಡುವವನಲ್ಲ. ಸುಮ್ಮನೆ ಅವನ ಹಿಂದೆ ಬಂದ ಜಾನಕಿ ಬೈಕ್ ಹತ್ತಿ ಅವನ ಹಿಂದೆ ಕುಳಿತಳು. ಅದೇಕೋ ಶ್ರೀರಾಮನನ್ನು ಬಿಟ್ಟುಕೊಡಲಿಲ್ಲ ಅವಳ ಮನ. ಅದು ಶ್ರೀಯ ಗಮನಕ್ಕೆ ಬರಲೂ ಇಲ್ಲ. ಅವನ ಭುಜದ ಮೇಲೆ ಕೈ ಇಟ್ಟಳು. ಅವನು ತನ್ನ ಗಂಡನೆಂಬ ಗರ್ವದಲ್ಲಿ. ತಟ್ಟನೆ ಬ್ರೇಕ್ ಹಾಕಿದ ಶ್ರೀ. ಯಾಕೆ, ಏನಾಯಿತು? ಕೇಳಿದಳು ಜಾನಕಿ. ಅದು ಅದು ಏನಿಲ್ಲ ಎಂದು ಬೈಕ್ ಕೀ ತಿರುಗಿಸಿದ. ಜಾನಕಿಗೆ ಅರ್ಥವಾಯಿತು ತಾನು ಕೈ ಇಟ್ಟಿದ್ದಕ್ಕೆ ಅವ ಬೈಕ್ ನಿಲ್ಲಿಸಿದ್ದನೆಂದು. ಇವನು ನನ್ನವನೇ, ನನಗಾಗಿ ಇರುವವನೇ ಎಂಬ ಭಾವ ಅವಳ ಮನದಲ್ಲಿ. ಶ್ರೀ, ದೇವಸ್ಥಾನದಲ್ಲಿ ಮಾತಾಡಿಸಿದ್ರಲ್ಲ ಅವ್ರು ಯಾರು? ಕೇಳಿದಳು. ಅವರು ನಮ್ಮ ರಾಜಣ್ಣನ ಅವ್ವ, ಆದರೆ ಅಳ್ತಿದ್ರು ಪಾಪ, ಯಾಕೆ ಅಂತ ಕೇಳಿದ್ರೆ ಹೇಳಿಲ್ಲ.
ಹೌದಾ, ಹಾಗಾದರೆ ರಾಜಣ್ಣ ಅಂದ್ರಲ್ಲ ಅವರನ್ನೇ ವಿಚಾರಿಸಿ. ಅದನ್ನೇ ಮಾಡ್ತೀನಿ ಈಗ ಎಂದ ಶ್ರೀ. ಮಾತನಾಡುತ್ತಾ ಮನೆಗೆ ಬಂದವರೇ ಇಬ್ಬರೂ ತಿಂಡಿ ತಿಂದು ಮುಗಿಸಿದರು. ಜಾನಕಿಯವರೇ, ನಾನು ಮಧ್ಯಾಹ್ನ ಊಟಕ್ಕೆ ಬರೋಕ್ಕಾಗೋಲ್ಲ, ಕಾಲೇಜ್ ಕಡೆ ಹೋಗ್ತಿದ್ದೀನಿ, ಸ್ವಲ್ಪ ಕೆಲಸ ಇದೆ, ನೀವು ಊಟ ಮಾಡಿ, ನಾನು ಹೊರಗಡೆ ಮಾಡ್ತೀನಿ ಎಂದ ಕೂದಲು ಮೇಲೇರಿಸಿ. ರಾತ್ರಿ ಊಟಕ್ಕೆ ಬೇಗ ಬನ್ನಿ, ಹಾಗೆ ನಿಮ್ಮ ಫೋನ್ ಆನ್ ಇಟ್ಕೊಳ್ಳಿ, ಹೆಂಡತಿ ಕಾಲ್ ಬಂದರೆ ರಿಸೀವ್ ಮಾಡಿ ಎಂದಳು ನಗುತ್ತಾ. ಸರಿ ಎಂದು ಮುಗುಳ್ನಗುತ್ತಾ ಬೈಕ್ ಹತ್ತಿ ನಡೆದ. ಅಡುಗೆ ಮನೆಗೆ ಬಂದ ಜಾನಕಿ, ಅಕ್ಕ ರಾತ್ರಿ ಅವರಿಗೋಸ್ಕರ ಕೋಳಿ ಸಾರು ಮಾಡ್ತೀರಾ ಪ್ಲೀಸ್ ಎಂದಳು ಕಣ್ಣು ಕಿರಿದು ಮಾಡಿ. ಓ, ಗಂಡನಿಗೋಸ್ಕರ ಏನು ವಿಶೇಷ ಜಾನಕಿ ಇವತ್ತು? ಕೇಳಿದಳು ಲಕ್ಷ್ಮಿ ಜಾನಕಿಯನ್ನು ಛೇಡಿಸುವಂತೆ. ಏನೂ ವಿಶೇಷ ಇಲ್ಲ ಅಕ್ಕ, ಹಾಗೇ. ಸರಿ ಮಾಡ್ತೀನಿ. ಅಜ್ಜಿ, ಇವರಿಗೆ ಏನೇನು ಇಷ್ಟ? ತಮ್ಮ ಕೋಣೆಯಲ್ಲಿ ಮಧ್ಯಾಹ್ನದ ಊಟ ಮಾಡಿ ಕುಳಿತಿದ್ದ ನಿಂಗಮ್ಮಜ್ಜಿಯನ್ನು ಕೇಳಿದಳು ಜಾನಕಿ. ಯಾಕೆ, ಮದುವೆ ಆಗಿ ಇಷ್ಟೊಂದು ದಿನ ಆದರೂ ನಿನಗೆ ಗೊತ್ತಾಗಲಿಲ್ವಾ ನನ್ನ ಮೊಮ್ಮಗನಿಗೆ ಏನು ಇಷ್ಟ ಅಂತ? ಕೇಳಿತು ಅಜ್ಜಿ ಅವಳನ್ನು ಹೆದರಿಸುವಂತೆ. ಕೇಳೋಕೆ ನಿಮ್ಮ ಮೊಮ್ಮಗ ನನಗೆ ಟೈಮ್ ಎಲ್ಲಿ ಕೊಡ್ತಾರೆ ಅಜ್ಜಿ, ಬೆಳಗ್ಗೆ ಹೋದರೆ ರಾತ್ರಿ ಬರ್ತಾರೆ ಎಂದಳು ಬೇಸರ ತೋರುವಂತೆ. ಅವನಿಗೆ ಅದು ಇಷ್ಟ ಇದು ಇಷ್ಟ ಅಂತ ಏನಿಲ್ವೇ ಜಾನಕಿ, ಎಲ್ಲನೂ ಇಷ್ಟಪಡ್ತಾನೆ, ಇಷ್ಟಪಟ್ಟಿದ್ದನ್ನು ಹಠ ಮಾಡಿ ಆದರೂ ಪಡ್ಕೋತಾನೆ. ಕೇಳೋದಾದರೆ ಅವನಿಗೆ ಏನು ಇಷ್ಟ ಇಲ್ಲ ಅಂತ ಕೇಳು. ಅಂದರೆ ಅವ್ರಿಗೆ ಇಷ್ಟ ಇಲ್ಲದ್ದು ತುಂಬ ಇದೆಯಾ ಅಜ್ಜಿ? ನೋಡು, ಅವನು ತನ್ನ ಬಟ್ಟೆ ವಿಷಯದಲ್ಲಿ ತುಂಬಾ ಶಿಸ್ತು. ಅವನ ಬಟ್ಟೆ ಮೇಲೆ ಒಂದು ಕಲೆ ಆದರೂ ಅವನು ಅದನ್ನು ಮತ್ತೆ ತೊಟ್ಕೊಳ್ಳಲ್ಲ ನೋಡು. ಹಾಗೆ ಇನ್ನೊಬ್ಬರ ಬಟ್ಟೆನ ತಾನೂ ಹಾಕೋಲ್ಲ, ತನ್ನ ಬಟ್ಟೆನ ಇನ್ನೊಬ್ಬರಿಗೂ ಕೊಡಲ್ಲ. ಅಜ್ಜಿಯ ಮಾತುಗಳನ್ನು ಕೇಳಿದ ಜಾನಕಿಗೆ ಅಂದು ತನ್ನ ತವರು ಮನೆಯಲ್ಲಿ ಶ್ರೀ ಅಭಿಯ ಶರ್ಟನ್ನು ಏಕೆ ಧರಿಸಲಿಲ್ಲವೆಂದು ಅರ್ಥವಾಯಿತು. ಹಾಗೆ ಅವನಿಗೆ ಅವನ ಕೂದಲು ಯಾರಾದರೂ ಮುಟ್ಟಿದ್ರೆ ಸಹಿಸಲ್ಲ ಅವನು, ತುಂಬ ಕೋಪ ಅವನಿಗೆ ಅವನ ಕೂದಲು ಯಾರಾದರೂ ಮುಟ್ಟಿದ್ರೆ ಎಂದರು ಅಜ್ಜಿ. ನಾನು ಮುಟ್ಟಿದಾಗೆಲ್ಲ ಸುಮ್ಮನೆ ಇದ್ರಲ್ಲ? ಇಲ್ಲ ಇಲ್ಲ, ನಾನು ಅವ್ರ ಕೂದಲು ಮುಟ್ಟಿದಾಗೆಲ್ಲ ಮಲಗೇ ಇದ್ದರು ಅವರು ಎಂದು ತನ್ನ ಯೋಚನೆಯಲ್ಲಿ ಮುಳುಗಿದ್ದ ಜಾನಕಿಯನ್ನು ಎಚ್ಚರಿಸಿದರು ಅಜ್ಜಿ. ಏನು ಯೋಚನೆ ಮಾಡ್ತಿದ್ದೀಯೇ ಜಾನಕಿ? ಅವನಿಗೆ ಇಷ್ಟ ಆಗೋದು ಅಂದರೆ ಕೋಳಿ ಸಾರೊಂದೇ ನೋಡು, ಅದನ್ನೇ ನೀನು ಮಾಡಲ್ಲ ಅಂತೀಯ? ಅಜ್ಜಿ, ಇವತ್ತು ರಾತ್ರಿ ಅಕ್ಕನಿಗೆ ಅದನ್ನೇ ಮಾಡೋಕೆ ಹೇಳಿದ್ದೀನಿ.
ಯಾವಾಗಲೂ ಅವಳೇ ಮಾಡಬೇಕಾ? ನಿನ್ನ ಗಂಡನಿಗೆ ನೀನೇ ಮಾಡೋದು ಕಲಿ. ಉತ್ತರಿಸದೆ ಸುಮ್ಮನೆ ಕುಳಿತಳು ಜಾನಕಿ. ಸರಿ ಹೋಯಿತು ಬಿಡು, ಇದು ನಿನಗೆ ನಿನ್ನ ಗಂಡನಿಗೆ ಬಿಟ್ಟಿದ್ದು, ನಾನು ಮಲಗಬೇಕು ಸರಿ ಎಂದ ಅಜ್ಜಿಯ ಮಾತಿಗೆ ಎದ್ದು ಹೊರನಡೆದಳು ಜಾನಕಿ. ಸುಭದ್ರರವರ ಕೋಣೆಯ ಹತ್ತಿರ ಬರುತ್ತಿದ್ದಂತೆ ಶೇಖರ ಮತ್ತು ಸುಭದ್ರರವರ ಮಾತುಗಳು ಜಾನಕಿಯ ಕಿವಿಗೆ ಬೀಳುವಷ್ಟು ಜೋರಾಗಿಯೇ ಇದ್ದವು. ಅವ್ವ, ಅಪ್ಪಯ್ಯ ನನಗೆ ಒಂದು ರೂಪಾಯಿನೂ ಕೊಡೋಲ್ಲ, ನೀನು ನೋಡಿದ್ರೆ ಇಷ್ಟೇ ಕೊಡ್ತೀಯ, ನನಗೆ ಇಷ್ಟೆಲ್ಲ ಸಾಕಾಗೋಲ್ಲ, ಇನ್ನೂ ಸ್ವಲ್ಪ ಕೊಡು. ಶೇಖರ, ನಾನು ನಿನಗೆ ಹಣ ಕೊಡೋದು ನಿಮ್ಮ ಅಪ್ಪಯ್ಯನಿಗೇನಾದರೂ ಗೊತ್ತಾದರೆ ನನ್ನ ಚರ್ಮನೇ ಸುಲಿತಾರೆ ಅಷ್ಟೇ. ಈಗ ಇಷ್ಟೇ ಇಟ್ಕೋ, ಮತ್ತೆರಡು ದಿನ ಬಿಟ್ಟು ಕೊಡ್ತೀನಿ. ಅಪ್ಪಯ್ಯನ ಹತ್ರ ಹಣ ಇಸ್ಕೊಳ್ಳೋದು ನನಗೆ ಗೊತ್ತು ಬಿಡು ಎಂದ ಶೇಖರ ನಗುತ್ತಾ. ಎಲ್ಲ ಮಾತು ಕೇಳಿದ ಜಾನಕಿ ಸುಮ್ಮನೆ ಅಲ್ಲಿಂದ ಸರಿದು ಹೋದಳು. ಸಂಜೆಯ ದೀಪ ಹಚ್ಚಿ ಕೋಣೆ ಸೇರಿದ್ದಳು ಜಾನಕಿ. ಅಡುಗೆ ಮನೆಯಲ್ಲಿ ಶ್ರೀರಾಮನ ಪ್ರಿಯ ಭೋಜನ ಸಿದ್ಧವಾಗುತ್ತಿತ್ತು. ಇನ್ನವಳು ಎಲ್ಲರ ಊಟ ಮುಗಿಯುವವರೆಗೂ ಕೆಳಗೆ ಬರಲಾರಳು. ಎಲ್ಲರೂ ಊಟ ಮಾಡುವ ಹೊತ್ತಿಗೆ ಬಂದ ಶ್ರೀರಾಮ. ಶ್ರೀ, ಬೇಗ ಬಂದಿದೆಯಲ್ಲೋ, ಬಾ ಊಟ ಮಾಡೋಣ ಎಂದರು ಸೋಫಾದಲ್ಲಿ ಕುಳಿತಿದ್ದ ಗೌಡರು ಮೇಲೆದ್ದು. ಕೈಕಾಲು ತೊಳೆದು ಬರ್ತೀನಿ ಅಪ್ಪಯ್ಯ, ನೀವು ಊಟ ಮಾಡಿ ಎಂದು ಕೂದಲು ಮೇಲೇರಿಸಿ ಕೋಣೆಗೆ ನಡೆದ. ಕಣ್ಣುಗಳು ಜಾನಕಿ ಕಾಣಲಿಲ್ಲವಲ್ಲ ಎಂದರೂ ಮೆಟ್ಟಿಲು ಹತ್ತಿ ಬಂದವನಿಗೆ ಕಂಡದ್ದು ಮಂಚದ ಮೇಲೆ ಪುಸ್ತಕ ಹಿಡಿದು ಗೊಂಬೆಯಂತೆ ಕುಳಿತಿದ್ದ ಜಾನಕಿ. ಶ್ರೀರಾಮನನ್ನು ಕಂಡು, ಶ್ರೀ, ಇಷ್ಟು ಬೇಗ ಬಂದಿದ್ದೀರಾ? ಮಂಚದಿಂದ ಇಳಿದು ಅವನ ಮುಂದೆ ಬಂದಳು. ಜಾನಕಿಯವರೇ, ನಿಮ್ಮ ಮಾತು ನೀವೇ ಮರ್ತಿದ್ದೀರಾ? ಬೆಳಗ್ಗೆ ಬೇಗ ಬಾ ಅಂತ ಹೇಳಿದ್ದು ನೀವೇ ತಾನೇ ಎಂದ ಕೂದಲು ಮೇಲೇರಿಸಿ. ಹೌದಲ್ವಾ, ಸರಿ ಬನ್ನಿ ಊಟ ಮಾಡೋಣ, ಎಲ್ಲರೂ ಊಟ ಮಾಡ್ತಿದ್ದಾರೆ ಕೆಳಗೆ, ನೀವ್ಯಾಕೆ ಇಲ್ಲಿದ್ದೀರಾ? ಬಾತ್ರೂಮಿಗೆ ನಡೆದ ಕೇಳುತ್ತಾ. ಅದು ಇವತ್ತು ನಿಮ್ಮ ಫೇವ್ರೆಟ್ ಕೋಳಿ ಸಾರು, ಅದಕ್ಕೆ ಎಂದಳು ಸ್ವಲ್ಪ ಜೋರಾಗಿ ಅವನಿಗೆ ಕೇಳುವಂತೆ. 2 ನಿಮಿಷದ ನಂತರ, ಅದಕ್ಕೇನಂತೆ, ಬನ್ನಿ ಸ್ವಲ್ಪ ಊಟ ಮಾಡಿ ಎಂದ ಮುಖವರೆಸುತ್ತಾ ಹೊರಬಂದು. ಶ್ರೀ ಎಂದಳು ಮುಖ ಕಿವುಚಿ. ಹೇಳಿ ಏನು, ನಾನು ನಾನ್ ವೆಜ್ ತಿನ್ನೋಲ್ಲ ಅಂತ ನಿಮಗೆ ಗೊತ್ತಿಲ್ವಾ? ನಾನು ಪಾನಿಪುರಿ ಎಲ್ಲ ತಿನ್ನೋಲ್ಲ, ಆದರೂ ಅವತ್ತು ನೀವು ಹೇಳಿದ್ರಿ ನಿಮಗೆ ಬೇಜಾರಾಗಬಾರ್ದು ಅಂತ ಒಂದು ಪೂರಿ ತಿಂದೆ ತಾನೆ. ಹಾಗೆ ಇವತ್ತು ನನಗೆ ಬೇಜಾರಾಗಬಾರ್ದು ಅಂದರೆ ನೀವಿವತ್ತು ಕೋಳಿ ಸಾರು ಊಟ ಮಾಡಬೇಕಪ್ಪ. ಶ್ರೀ, ಅದೆಲ್ಲ ಆಗೋಲ್ಲ ನನ್ನಿಂದ, ಮುಖ ಕಿವುಚಿದಳು ಮತ್ತೆ. ಪ್ಲೀಸ್ ಜಾನಕಿಯವರೇ. ಶ್ರೀ, ನಾನು ಹತ್ತು ಬಿಡ್ತೀನಿ ಅಷ್ಟೇ ಈಗ ಎಂದಳು ಅವನಿಗೆ ಹೆದರಿಸುವಂತೆ. ಶ್ರೀರಾಮ ಕರೆದರು ಗೌಡರು ಶ್ರೀಯನ್ನು ಊಟಕ್ಕೆಂದು. ಬರ್ತೀನಿ, ಊಟ ಮಾಡಿ ನೀವು, ತಿನ್ನಲಿಲ್ಲ ಅಂದರೆ ನಿಮ್ಮ ಪಾಲಿಂದು ನಾನೇ ತಿಂತೀನಿ ಅವಳಿಗೆ ಹೇಳಿ ಕೂದಲು ಮೇಲೇರಿಸಿ ಕೆಳನಡೆದ.
ಶ್ರೀ ಹೋದ 2 ನಿಮಿಷಕ್ಕೆ ಅವಳಿಗೆಂದೇ ಅನ್ನ ತುಪ್ಪ ಜೊತೆ ಉಪ್ಪಿನಕಾಯಿ ಹಿಡಿದು ಬಂದಳು ಚನ್ನಿ. ಅತ್ತಿಗೆ ತಗೊಳ್ಳಿ, ನಿಮಗೆ ಅಂತ ಅನ್ನ ತುಪ್ಪ ತಂದಿದ್ದೀನಿ. ನಾನು ಹೇಳಿಲ್ವಲ್ಲ ಚನ್ನಿ, ಯಾರು ಹೇಳಿದರು ತಗೊಂಡು ಬರೋಕೆ? ಇನ್ಯಾರು ಅತ್ತಿಗೆ, ಅಣ್ಣಯ್ಯ ಹೇಳಿದ್ದು, ತಗೊಳ್ಳಿ ಎಂದು ತಟ್ಟೆ ಜಾನಕಿಯ ಕೈಗಿಟ್ಟು ನಡೆದಳು ಚನ್ನಿ. ಊಟ ಮುಗಿಸಿ ಜೋಕಾಲಿಯಲ್ಲಿ ಕುಳಿತ ಜಾನಕಿ ಶ್ರೀರಾಮನ ಯೋಚನೆಯಲ್ಲೇ ಮುಳುಗಿದ್ದಳು. ಅರೆ, ನಾನು ಯಾಕೆ ಟೀನೇಜ್ ಹುಡುಗಿರ ಹಾಗೆ ಆಡ್ತಿದ್ದೀನಿ? ನನ್ನ ಹುಡುಗನಿಗೆ ಏನಿಷ್ಟ ಏನಿಲ್ಲ, ಅವನು ಹೇಗೆ ಅಂತ ತಿಳ್ಕೊಳ್ಳೋ ಹುಚ್ಚು ಯಾಕೆ ನನಗೆ? ಶ್ರೀನ ಹೊಸದಾಗಿ ನೋಡೋರ ಹಾಗೆ ಸಂಭ್ರಮ ಯಾಕೆ ನನಗೆ? ಪ್ರೀತಿ ಮಾಡೋರೆಲ್ಲ ಹೀಗೇನಾ? ಜಾನಕಿಯವರೇ, ಮುಗುಳ್ನಗುತ್ತಾ ಕುಳಿತಿದ್ದವಳನ್ನು ಕರೆದ ಶ್ರೀ. ಅವನನ್ನೇ ನೋಡಿದ ಜಾನಕಿ ಎಚ್ಚೆತ್ತು ಎದ್ದು ನಿಂತಳು ಏನೋ ಎಂಬಂತೆ. ಊಟ ಮಾಡಿದ್ರಾ? ಮಾಡದೆ, ನೀವು ಮಾಡಿದ್ರಾ? ಹೇಗಿತ್ತು? ಚೆನ್ನಾಗಿತ್ತು. ಅತ್ತಿಗೆಗೆ ಮಾಡೋಕೆ ನೀವೇ ಹೇಳಿದ್ರಂತೆ, ಯಾಕೆ? ನಿನ್ನೆನೇ ಹೇಳಿದ್ನಲ್ಲ ನನ್ನ ಕೋಪ ಕಡಿಮೆ ಆಗಿದೆ ಅಂತ. ನಿಮ್ಮ ಕೋಪ ಕಡಿಮೆ ಆಗಲಿ ಅಂತ ಅಲ್ಲ, ನಿಮಗೆ ಇಷ್ಟ ಅಲ್ವಾ, ಅದಕ್ಕೆ ಮಾಡೋಕೆ ಹೇಳಿದ್ದೆ ಅಷ್ಟೇ. ಹೌದಾ, thanks ಎನ್ನುತ್ತಾ ಬಟ್ಟೆ ಬದಲಾಯಿಸಿ ಬಂದು ಮಂಚದ ಮೇಲೆ ಮಲಗಿದ. ಅವನು ನಡೆದಿದ್ದೆಲ್ಲ ಮರೆತು ಬಿಟ್ಟಿದ್ದ. ಅವನನ್ನೇ ನೋಡುತ್ತಾ ನಿದ್ದೆಗೆ ಹೋದಳು ಜಾನಕಿ. ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.